ನಮಸ್ತೆ ಮಾತೆರೆಗ್ಲ. ತುಳುನಾಡ ತುಡರು ವಾಟ್ಸಪ್ ಗ್ರೂಪುದ ನಾಲ್ಕನೇ ವರ್ಷದ ಕಾರ್ಯಕ್ರಮ ಮುದ್ಯ ಪಾರ್ವತಿ ಪಂಚಲಿಂಗೇಶ್ವರ ದೇವಸ್ಥಾನದ ನಡಪೆರುಂಡು ಬಂದುಲೆ. ಏರೆಗಾನ್ಲ ಲಕ್ಟಿಪ್ ಧನ ಸಹಾಯ ಕೂಪನ್ ಡ್ರಾ ಕಾರ್ಯಕ್ರಮ ಕೇಂದ್ರ ಬಿಂದು ಕಾರ್ಯಕ್ರಮ ದಾಯಪಂಡ ಆ ಒಂಜಿ ಇರುವ ರೂಪಾಯಿದ ಟಿಕೆಟ್ ದಾಯ್ತ ಮಾತ ಆಪುಂಡು ಪನ್ಪುನೇನೆ ಎಂಕ್ಲು ಸಮಾಜಗ್ ತೋಜದ ಕೊರಿಯರುಲ್ಲ ಬಂದುಲೆ. ಒಂಜಿ ಇರುವ ರೂಪಾಯಿ ನಿಕ್ಲು ಕೊರ್ಪುನಂಚಿನ ಕಾಸುಡು ಇತ್ತೆ ಮುರಣಿ ಐನ್ ತಾರೀಕು ದಾನಿ ರಕ್ತದಾನ ಶಿಬಿರ ಬಾರಿ ಪೊರ್ಲ ಕಂಠ ನಡತ ಬತ್ತನೆ ನುಲ. ಈ ಒಂಜಿ ದೀಪಾವಳಿ ಪರ್ಬ ಪರ್ಬದ ಲೆಕ್ಕೊಡ ಆಪುನಂಚಿನ ಈ ಧನಸಹಾಯ ಕೂಪನ್ ಡ್ರಾ ಕಾರ್ಯಕ್ರಮದ ಪ್ರಯುಕ್ತನೇ ನಡತನಂಚಿನ ಕಾರ್ಯಕ್ರಮ. ಅಂಚನೆ ಒಂಬ ತಾರೀಕು ದಾನಿ ಈ ಒಂಜಿ ಲಕ್ಕಿ ಡ್ರಾ ನಡಪೆರಂಡು ಬಂದುಲೆ. ನೆ ನಿಕ್ಲು ಮಾತ ತೂಪ್ಲೆಕೊನೆ ಎರೆಗಾನ್ಲ ಟಿಕೆಟ್ ತಿಕ್ಕಿದಿಜಿಂದಾಂಡ ಖಂಡಿತವಾದಲ ಐನಾತ್ ಬೇಗ ಟಿಕೆಟ್ ದೆತ್ತೊಲ್ನೆ. ನಮ್ಮ ಪಾಲಿಗೆ ಲಕ್ಷ್ಮಿ ಒಲಿದು ಬರಿಯರ್ಲ ಸಾಧ್ಯತೆ ಉಂಡು. ಲಕ್ಷ್ಮಿ ಒಲಿದು ನಿಕ್ಲೆ ಮಾತೆರೆಗ್ಲ ಬರಡಿ. ಪ್ರೈಸ್ ಮಾತ್ರ ಮೂಜೆ ಇಪ್ಪುನೆ. ಒಂಜಿ ಶೋ ಪೊರ್ಲ ಕಂಠದ ಸೋಫಾ ಉಂಡು. ಅಂಚನೆ ರಡ್ಡನೇ ಬಹುಮಾನ ಗೋಡ್ರೇಜಿ, ಮೂಜಿನೆದ ಕರೆಂಟ್ ಸ್ಟವ್, ಅಂಚನೆ ಪತ್ತು ಆಕರ್ಷಕ ಬಹುಮಾನಲುಲ್ಲ. ಅಂಚನೆ ಏರು ಜಾಸ್ತಿ ಪುಸ್ತಕಲೇನು ಸೇಲ್ ಮಂತದೇರ, ಅತಿ ಹೆಚ್ಚು ಸೇಲ್ ಮಂತದೇರ್ ಕೊರ್ಪೇರ ಅಕ್ಲೆಗೆ ಪ್ರತಿ ವರ್ಷದ ಲೆಕ್ಕೊನೆ ಈ ವರ್ಷಲ ಪ್ರಥಮ ರಡ್ಡು ಪ್ರೈಸ್ ಮಾತ್ರ ದೀವಂತೆ. ಈ ಸರ್ತಿ ಫಸ್ಟ್ ಸೆಕೆಂಡ್ ಥರ್ಡ್ ಮೂಜಿ ಪ್ರೈಸ್ ಉಂಡು. ಏರು ಜಾಸ್ತಿ ಪುಸ್ತಕನ ಸೇಲ್ ಮಂತದೇರ ಅಕ್ಲೆಗೆ ಫಸ್ಟ್ ಸೆಕೆಂಡ್ ಥರ್ಡ್ ಪ್ರೈಸನ್ನು ಕೊರೊಂದುಲ್ಲ. ಅಂಚನೆ ಆಯ್ನಾತ್ ಈ ಒಂಜಿ ಸಮಾಜ ಸೇವೆದ ಕೆಲಸ ನಿಕ್ಲು ಮಾತೆರ್ಲ ಕೈ ಸೇರ್ಸವಡು. ಏರ್ನಲ ವೈಯಕ್ತಿಕವಾದ ಮನ್ಪಂಚಿನ ಕೆಲಸ ಖಂಡಿತವಾದಲ ಒಂಜಿ ಸಮಾಜಗ್ ನಮ್ಮ ಪೊರ್ತುನು ಒಂಜಿ ಅಮೂಲ್ಯವಾಯಿನಂಚಿನ ಗಳಿಗೆನು ಸಮಾಜಗ್ ಸಂದಾಯ್ತ ಮಂತದ ಈ ಒಂಜಿ ಪುಸ್ತಕಲೇನ ಆಯ್ನಾತ್ ಹೆಚ್ಚ ಸೇಲ್ ಮಂತದ ಎಂಕ್ಲೆಗ್ ಸಾಕಾರ ಕೊರಡು. ನನ್ನ ಕೆಲವೇ ದಿನೊಟು ಡ್ರಾ ಆಯರೆ ಒಂಬ ತಾರೀಕು ನವೆಂಬರ್ ಬಾರಿ ಮುಟ್ಟೊಡುಂಡು. ಮಸ್ತ್ ಜನ ಪುಸ್ತಕನ ದೆತೊಂದರು. ಆ ದೆತೊನಂಚಿನ ಪುಸ್ತಕದ ಕಡೆಯನ್ನ ಕಾಸನ್ನು ಆಯ್ನಾತ್ ಬೇಗ ಎಂಕ್ಲೆಗ್ ಮುಟ್ಟವಡು. ನಿಕ್ಲೆಗೆ ಏತು ದೂರೊಡಿತ್ತಾರಲ್ಲ, ಕೆಲವು ಫಾರಿನ್ ಇತ್ತಾರನಲ್ಲ, ನಾಲ್ಕು ಪುಸ್ತಕ ಎಂಕ್ ಬೋಡು, ಐನ್ ಪುಸ್ತಕ ಎಂಕ್ ಬೋಡು ಎಂಕ್ ಕಾಲ್ ಮನ್ಪೇರು, ಮೆಸೇಜ್ ಮಂತಿಪ್ಪೇರು. ಅಕ್ಲೆಗೆ ಪುಸ್ತಕದ ಸುರುತ ನಂಬರ್ನ ಲಾಸ್ಟ್ದ ನಂಬರ್ನ ಕಡ್ಪುಂಡ ಪುಸ್ತಕ ಮೂಲೆ ನಮಡ ಇಪ್ಪುಂಡು. ಉವೆ ಒಂಜಿ ತೊಂದರೆ ಇಜ್ಜಿ. ಖಂಡಿತವಾದಲ ಒಂಜಿ ವ್ಯವಸ್ಥಿತ ರೀತಿಡ್ ಅಕ್ಲೆಗೆ ನಾವು ಕಾಸನೆ ಗ್ರೂಪುದ ಸ್ಕ್ಯಾನರ್ಗೆ ಪಾಡ್ಯಾರ್ನಾಂಡ ನಿಕ್ಲೆಗೆ ಟಿಕೆಟ್ ನೀ ಎತ್ತವನಂಜಿನ ಟಿಕೆಟ್ ಪುಸ್ತಕ ಎತ್ತ ಸಾಧ್ಯ ಆಪುಜಿ ನಮ್ಮರ್ದು. ಐದವರೆ ಆ ನಂಬರ್ ಸುರುದು ಬತ್ತನ ಲಾಸ್ಟ್ ಇರುವತ್ತೈದು ಟಿಕೆಟ್, ಒಂಜಿ ಟಿಕೆಟ್ಗೆ ಇರುವ ರೂಪಾಯಿ, ಒಂಜಿ ಪುಸ್ತಕಕ್ಕೆ ಐನೂರು ರೂಪಾಯಿ. ಅಂಚಾದ್ ನಿಕ್ಲೆಗ್ ಏತ್ ಟಿಕೆಟ್ ಬೋರ್ಡನ್ನಲ್ಲ ಐತ ವ್ಯವಸ್ಥೆನ್ ನಮ್ಮ ಆನ್ಲೈನ್ ಮೂಲಕನೇ ಮಲ್ಪುವ. ಖಂಡಿತವಾದಲ ಈ ಒಂಜಿ ಪುಣ್ಯ ಕಾರ್ಯ ನಿಕ್ಲು ಮಾತ ಕೈ ಸೇರ್ಸವಡು ಪಂಡದ ಈ ಮೂಲಕ ಕೇನೊಂದುಲ್ಲೆ. ಅಂಚನೆ ಈ ಒಂಜಿ ಕಾರ್ಯಕ್ರಮಡು ತುಳುನಾಡು ತುಡರು ವಾಟ್ಸಪ್ ಗ್ರೂಪ್ದ ಈ ನಾಲ್ಕನೇ ವರ್ಷದ ಕಾರ್ಯಕ್ರಮಡ್ಲ ಪ್ರಜ್ಞಾ ವಿಕಲಚೇತನ ಆಶ್ರಮ ಪುತ್ತೂರು ಮೆಕ್ಲೆಗೆ ಆಹಾರ ಸಾಮಗ್ರಿದ ಕಿಟ್ಟನ್ನು ಕೊರಿಯರವುಲ್ಲ ಬಂದುಲೆ. ಇಂದುಲ ಮೂಜಿನೇ ವರ್ಷ ಆಗ್ಲೇ ಕೊರೊಂದುಲ. ಅಂಚನೆ ಈ ಸತಿ ಪೊಸತಾದ ಸವನೂರುಲ ಒಂಜಿ ವಿಕಲಚೇತನ ಆಶ್ರಮ ಈ ಸತಿ ಸುರುಕಾದ ಎಂಕ್ಲೊಂಜಿ ಪುದರಿನ ಕೊಡ್ತೇವೆ. ಅಂಚಾದ ಆ ಆಶ್ರಮಗಳ ಆಹಾರ ಸಾಮಗ್ರಿಗಳ ಕಿಟ್ಟನ್ನು ಕೊರೊಂದುಲ್ಲ ಸುರುತ ವರ್ಷ. ಅಂಚನೆ ಒಂಜಿ ಆಸಕ್ತ ಕುಟುಂಬಲು ಪಂಡ ಒಂಜಿ ಒಣಸುಗುಲ ಕಷ್ಟೊಡು ಇಪ್ಪುನಂಚಿನ ಕುಟುಂಬಲು ಅವೇತೋ ಉಲ್ಲ. ಅವು ನಮ ಕಣ್ಣಿಗೆ ಗೊತ್ತಾ ಗೋಚರ ಆಯ್ಜಿಲ್ಲ ಬಾರಿ ಕಷ್ಟೊಡು ದಿನ ನೂಕುನಂಚಿನ ಕುಟುಂಬಲು ನಮ್ಮ ಈ ಒಂಜಿ ತುಳುನಾಡು ಮಸ್ತ ಕೋ ತುಳುನಾಡಿನತ್ತ ಇಡೀ ದೇಶಾದ್ಯಂತ ಇತ್ತನಲ್ಲ, ಈ ತುಳುನಾಡದ ವ್ಯಾಪ್ತಿಡು ಓಲಿತ್ತನಲ್ಲ, ಇಡೀ ಬತ್ತದಾಗಲು ಕೊಣಪುನಂಚಿನ ಪರಿಸ್ಥಿತಿ ಇತ್ತೇರ್ನ ಖಂಡಿತವಾದಲ ಅಂಚಿನ ಅಕ್ಲೆನ ಪುದರ್ನೆಂಕ್ಲೆಗ್ ಕೊರಿಯರ್ನಾಂಡ ಖಂಡಿತಲ ಅಕ್ಲೆಗ್ ಒಂಜಿ ಕಿಟ್ಟು ಕೊರ್ಪುನಂಚಿನ ವ್ಯವಸ್ಥೆನೆ ನಮ್ಮ ತುಳುನಾಡ ತುಡರ್ ವಾಟ್ಸಪ್ ಗ್ರೂಪ್ದ ಕಮಿಟಿದ ವತಿರ್ದ್ ಮನ್ಪೆರವುಲ್ಲ ಆಯ್ನಾತ್ ಹೆಚ್ಚಿನ ರೀತಿಡ್. ಆಂಡ ಒಂಜಿ ವಿಶೇಷದ ಪ್ರಕಟಣೆ ದಾದ ಪಂಡ ಅಕ್ಲು ಕಿಟ್ಟನ್ನು ಬತ್ತದ ಮುಲ್ತು ಕೊಂಡೋಡು ಎತ್ತವನಂಚಿನ ವ್ಯವಸ್ಥೆ ಖಂಡಿತವಾದಲೆಜಿ. ರಡ್ಡ್ ಆಶ್ರಮಲೆಗೆ ಮಾತ್ರ ಎಂಕ್ಲು ಕೊಂಡೋದು ಎತ್ತವ ಐನ ಬುಂಡ ಈ ಒಂಜಿ ಕುಟುಂಬಲೆಗೆ ಎತ್ತಾರೆ ಅಸಾಧ್ಯ ಐನಿರ್ದವರೆ ಖಂಡಿತವಾದಲ್ಲಿ ಇದು ಬತ್ತು ಕೊಂಡೊಪ್ಪ ಕಾರ್ಯಕ್ರಮ ನಿಕ್ಲು ಹಾಜರಾದಿಪ್ಪೊಡು. ಕಾರ್ಯಕ್ರಮಕ್ಕೆ ಹಾಜರಾಯನ ಖಂಡಿತವಾದಲ ಕಿಟ್ಟನ್ನು ಆ ಟೈಮ್ ಮಾತ್ರ ಕೊರ್ಪುಣೆ, ಬೇತೆ ಕುಡರಲೆತ್ತು ಕೊರಿಯರೆಜ್ಜಿ. ಕಾರ್ಯಕ್ರಮ ಬರೋಡು ಕಡ್ಡಾಯವಾದ ಖಂಡಿತವಾದಲ ಟಿಕೆಟ್ ಹೆಚ್ಚಿನ ರೀತಿ ತಂದು ಸಹಕರಿಸೋಡು. ಅಂಚನೆ ಆನ್ಲೈನ್ ಮೂಲಕ ಪೇಮೆಂಟ್ ಮಂತನ ಖಂಡಿತ ನಿಕ್ಲೆ ಟಿಕೆಟ್ ನೆತ್ತವನಂಚಿನ ಕೆಲಸ ಮಲ್ಪ ಹೆಚ್ಚಿನ ರೀತಿಯ ಒಂಜಿ ಕಾರ್ಯಕ್ರಮಕ್ಕೆ ಬರ್ತದೆ ಯಶಸ್ವಿಗೊಳಿಸೋಡು ಈ ಮೂಲಕ ವಿನಮ್ರ ವಿನಂತಿ ಮಂತೊಂದುಲ್ಲ. ಧನ್ಯವಾದಗಳು.